ಕೊಡು ಗಗನ, ನಿನ್ನ ಫೋನ್ ಕೊಡು, ಕೊಡಿಲ್ಲಿ ಫೋನ್ ಕೊಡು, ಕೊಡು ಫೋನ್ ಕೊಡು. ಆ ಫೋನಾಗೆಲ್ಲ ನಂಬರೆಲ್ಲ ಡಿಲೀಟ್ ಮಾಡ್ತೀನಿ. ನಿಮ್ಮ ಅಪ್ಪರವು ಯಾರ ನಿನ್ನ ತಮ್ಮನವು ಯಾರವು ಇಟ್ಕೊಂಡು ಕೊಡ್ದು, ನಂಬರೆಲ್ಲ ಡಿಲೀಟ್ ಮಾಡ್ತೀನಿ. ಫೋನ್ ಮಾಡಿಕೊಡ್ದು ಅಷ್ಟೇ, ಕೊಡು ಕೊಡು ಫೋನ್ ಕೊಡು.
ತಗೊಳ್ರಿ, ನಿಮ್ಮಂತಾನೆ ಆಗಲಿ ಎಲ್ಲಾನ. ಎಲ್ಲ ನೀವು ಹೆಂಗೆ ಹೇಳ್ತೀರೋ ಹಂಗೆ, ನೀವು ಹೆಂಗೆ ಏನು ಹೇಳ್ತೀರೋ ಹಂಗೆ.
ಫೋನ್ ಮಾಡಿಕೊಡ್ದು. ಮತ್ತು ಇಲ್ಲಿ ನೋಡಿಲ್ಲಿ ಹೇಳಿರ್ತೀನಿ, ನನ್ನ ದೀಪ ಮನೆ ಹತ್ರ ಆಗಲಿ ಎಲ್ಲಿಗೂ ಹೋಗ್ಕೂಡ್ದು. ನಾನು ಹೇಳ್ದಂಗೆ ಕೇಳಬೇಕು, ಯಾರ ಮನೆ ಹತ್ರನೂ ಹೋಗ್ಕೂಡ್ದು ಅಷ್ಟೇ. ತವ್ರ ಮನೆಗಂತೂ ಕಾಲಿಕ್ಸಲ್ಲ, ನಿನ್ನಂತೂ ಇಪ್ಪಟ್ಟು ಮರ್ತ್ಕೊಬಿಡ್ಬೇಕು. ನಿನಗೇನು ಬೇಕು, ನಿನಗೇನು ತಿಂಬಕ್ಕೆ ಉಂಬಕ್ಕೆ, ನಿನಗೆ ಎಂಥ ಬಟ್ಟೆ ಬೇಕು ಎಲ್ಲ ಕೇಳು, ನಾನು ತಗೊಂಬಂದು ಕೊಡ್ತೀನಿ. ಆದರೆ ನೀನು ಹೋಗ್ಕೂಡ್ದು ಅಷ್ಟೇ. ಹ್ಞೂ, ನಿನಗೇನು ಬೇಕು ನಾನೇನು ನಿನಗೇನೇನು ಕಡಿಮೆ ಮಾಡಲ್ಲ, ನಿನಗೆಲ್ಲನ ನಾನು ಚೆನ್ನಾಗಿ ನೋಡ್ಕೊಂತೀನಿ, ನಿನಗೆ ಯಾವ ಕೊರತೆ ಇಲ್ದಂಗೆ ನಾನು ನೋಡ್ಕೊಂತೀನಿ, ಸರಿನೇ?
ಸರಿ ಆಯಿತು ರೀ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಹ್ಞೂ, ನೀನು ಹೋಗ್ಬೇಡ ಅಂದರೆ ಹೋಗಲ್ಲ, ಆಯಿತು ಹೋಗಲ್ಲ. ನನಗೇನು ನಿಮಗಿನ್ನ ನನಗೇನು ತವ್ರ ಮನೆ ಏನು ಲೆಕ್ಕ ಇಲ್ಲ, ನೀವೇ ನನಗೆ ಲೆಕ್ಕ ಬಿಡು. ಎಷ್ಟು ದಿವಸ ಆಗುತ್ತೆ ಆಗಲಿ ನೋಡೋಣ. ಯಾವ ತವ್ರ ಮನೆಯೂ ಬೇಡ ಏನೂ ಬೇಡ, ಹಿಂಗೆ ಇರೋಣ. ಸರಿ ಆಯಿತು, ನಿಮ್ಮಂತಾನೆ ಆಗಲಿ, ನೀವೇ ಮುಖ್ಯ ನನಗೆ ಅಷ್ಟೇ. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ.
ಅಷ್ಟೇ, ನಾನು ಹೇಳ್ದಂಗೆ ಕೇಳಬೇಕಷ್ಟೇ. ಎಲ್ಲ ನಂಬರೆಲ್ಲ ಡಿಲೀಟ್ ಮಾಡಿದ್ದೀನಿ, ನಂಬರ್ ಯಾವ ಇಕ್ಕೊಂಬ ಎಲ್ಲ ಇಲ್ಲೋಣ. ನಾನು ಹೇಳಿರ್ತೀನಿ, ನಾನೇನಾದರೂ ಫೋನ್ ನೋಡಿದಾಗ ನಿಮ್ಮ ತಮ್ಮಂಗಾಗಲಿ ಯಾರಿಗಾನ ಫೋನ್ ಮಾಡಿರೋದಾಗಲಿ ಅದೆಲ್ಲ ನೋಡಿದ್ಯಾ ಅಂದರೆ ನಾನೇನೇನು ಸುಮ್ಮನಿರೋದಿಲ್ಲ, ಬಾಯಿಗೆ ಬಂದಂಗೆ ಬೈದ್ಬಿಡ್ತೀನಿ. ಮತ್ತು ನಾನೇನು ನಿನ್ನ ನಂಬೋದಿಲ್ಲ, ಜೀವನ ಪರ್ಯಂತ ನಂಬೋದಿಲ್ಲ. ನಾನು ಹೇಳ್ತಾ ಇದ್ದೀನಿ ತಾನೇ, ನನಗೆ ನಾನು ನಿನಗೆ ಏನು ಕಡಿಮೆ ಮಾಡಲ್ಲ, ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ ಅಂತ ಇಷ್ಟೆಲ್ಲ ಹೇಳ್ತಾ ಇದ್ರು ನೀನು ನಾನು ನಂಬ್ತಾ ಇಲ್ಲ ಅಲ್ಲ.
ಸರಿ ಆಯಿತು, ಈಗ ಫೋನೇ ಬೇಡ, ಫೋನೇ ಇಟ್ಕೊಬಿಡು. ಫೋನ್ ಇಟ್ಕೊಂಡ್ರೆ ನಿನಗೆ ಅಣ್ಣ ತಮ್ಮಗಳೇ ಮಾಡ್ತಾಳೆ, ಮತ್ತು ಅಪ್ಪ ಹಿಂಗೆ ಮಾಡ್ತಾಳೆ, ಓಟು ಅವ್ರು ಇವ್ರಿಗೂ ಮಾಡ್ತಾಳೆ ಅಂತ ನಿನ್ಗೆ ಓಟುನು ಅನುಮಾನ ಯಾಕೆ ಬೇಕು? ಫೋನೇ ಬೇಡ ಬಿಡು, ಫೋನೇ ಇಕ್ಕೆ ಬಿಡು. ಯಾಕೆ ಫೋನಿಂದ ಏನಾಗಂಗೈತೆ? ಏನು ಸಂಸಾರಕ್ಕೆ ನಾ ಫೋನಿನ ಫೋನ್ ಏನಂತ ದೊಡ್ಡ ಅದಲ್ಲ ನನಗೆ. ನನಗೆ ನನ್ನ ಗಂಡ ಮುಖ್ಯ, ಫೋನ್ ಮುಖ್ಯ ಅಲ್ಲ ನನಗೆ. ಬಿಡು, ಫೋನೇ ಬೇಡ, ಫೋನೇ ಬೇಡ ಬಿಡು, ಫೋನ್ ಬೇಡ ಬಿಡು.
ಇಕ್ಕೆ ನೋಡೋಣದೇಲೆ, ಈಗ ಇರಬೇಕು ಫೋನು ಇದ್ದರೆ ನನಗೆ ಹಿಂಗೆ ಆವಾಗ ಇವಾಗ ಏನಾದರೂ ಕಾಲ್ ಮಾಡ್ತಿರ್ತೀನಿ, ಏನಾದರೂ ಕೇಳೋಕ್ಕಾಗಲಿ ಮಾತಾಡ್ಸೋಕ್ಕಾಗಲಿ ಫೋನ್ ಮಾಡ್ತಾ ಇರ್ತೀನಲ್ಲ, ಅದಕ್ಕೆ ಇರಲಿ ಫೋನ್ ಇರಲಿ. ಯಾಕಂದರೆ ಏನಕ್ಕಾದ್ರೂ ಬೇಕಾಗುತ್ತೆ ಕಷ್ಟ ಸುಖಕ್ಕೆಲ್ಲನ, ಇರಲಿ ಫೋನು. ಫೋನ್ ಇಕ್ಕೆ ಬೇಡ ಅಂತ ಹೇಳಲ್ಲ, ಆದರೆ ಫೋನ್ ಮಾಡಬೇಡ ಅಂತ ಹೇಳೋದು ನೀನು.
ಸರಿ ಆಯ್ತು ಹೇಳಿ, ಮಾಡಲ್ಲ ಅಂತ ಹೇಳ್ತಿಲ್ವೆ? ಮಾಡಲ್ಲಪ್ಪ, ಮಾಡಲ್ಲ, ನಾನು ನಿನ್ನ ಮಾತು ಮೀರಲ್ಲ ಅಂತ ಹೇಳ್ತಿಲ್ವೆ? ಇನ್ನೆಂಗೆ ಹೇಳಲ್ಲ? ಹ್ಞೂ, ಯಾರನ್ನೋ ಒಬ್ರು ಸೋಲ್ಬೇಕಲ್ಲ. ಇಲ್ಲ ಬೇಡ ಕಣಪ್ಪ, ಆ ದಾರಿಲಿ ಹೋಗೋದು ಬೇಡ ಅಂತ ಹೇಳಿದ್ರು ಇಲ್ಲ ನಾನು ಅದೇ ದಾರಿಗೆ ಹೋಗ್ಲಿ ಅಂದರೆ ಇಬ್ಬರು ಜೊತೆಯಾಗಿ ಅದೇ ದಾರಿಗೆ ಹೋಗ್ಬೇಕು. ಇಲ್ಲ ಎದ್ರಿ ಬದ್ರಿಗೆ ಬಂದರೆ ಗುತ್ಕೊಂಬಂದು ಆಕ್ಸಿಡೆಂಟ್ ಆಗೋದು ಸಹಜ. ಅಲ್ಲಿ ಆಗೈತೆ ಆಕ್ಸಿಡೆಂಟು, ಅದಕ್ಕೆ ಒಟ್ಟು ನೋವೆಲ್ಲ ಅನುಭವಿಸಿದ ಮೇಲೆ ತಿರುಗಿ ಯಾಕೆ? ಅದಕ್ಕೆ ನಿನ್ನ ದಾರಿಗುಂಟೆಲೇನೆ ಬರ್ತೀನಿ. ನೀನು ಹೆಂಗೆ ಹೇಳ್ತೀಯ ಹಂಗೆ, ನೀನು ಹೆಂಗೆ ಹೇಳ್ಕೊಂಡು ನೀನು ಇಂಥ ಕೆಲಸ ಮಾಡು, ಹಿಂಗಿರು ಹಿಂಗೆ ಇರು ಅಂತ ಹೇಳ್ತೀಯ ಅಷ್ಟೇ. ನನಗೀಗ ನನಗೆ ನೀನೇ ಮುಖ್ಯ. ನನಗೆ ತಂದೆ ತಾಯಿ ನಮ್ಮ ತಮ್ಮ ಎಲ್ಲರಿಗಿನ್ನ ನೀನೇ ಮುಖ್ಯ. ನೀನು ಹೇಳ್ದಂಗೆ ಕೇಳ್ತೀನಿ, ನಿನ್ನ ಮಾತು ಮೀರಲ್ಲ.
ತಗ ಎಲ್ಲ ಡಿಲೀಟ್ ಮಾಡಿದ್ದೀನಿ, ಯಾವ ಸೇವ್ ಮಾಡಿಕೊಡ್ದು, ಯಾವಕ್ಕೂ ಫೋನ್ ಮಾಡಿಕೊಡ್ದು.
ಸರಿ ಆಯಿತು, ಮಾಡಲ್ಲ, ಎಲ್ಲ ಡಿಲೀಟ್ ಮಾಡು.
ಮಾಡೋದಿಲ್ಲ, ಫೋನೇ ಬೇಡ ಅಂತ ಹೇಳ್ತಾ ಇದ್ದೀನಿ, ನೀನು ಫೋನ್ ಇಕ್ಕಿ ಅಂತ ಹೇಳ್ತಾ ಇದೀಯ. ಈಗ ಅವರೆಲ್ಲ ಮಾಡಿದರೆ ಏನು ಮಾಡೋಣ? ಹಾಂ, ಅವ್ರೇನಾರು ಮಿಸ್ ಆಗಿ ಮಾತಾಡ್ಸೋಣ ಅಂತ ಮಾಡಿದ್ರೆ ಈಗ ಹೆಂಗೆ ಮಾಡೋಣ? ಅದಕ್ಕೆ ಫೋನೇ ಬೇಡ ಬಿಡು.
ಮಾಡಿರೋ ಮಾತಾಡಬೇಡ ನೀನು ಅಷ್ಟೇ, ಮಾತಾಡ್ಕೊಡ್ದು. ಎಲ್ಲ ಬ್ಲಾಕ್ ಮಾಡಿದ್ದೀನಿ ತಗ, ಬ್ಲಾಕ್ ಮಾಡಿ ಡಿಲೀಟ್ ಮಾಡಿದ್ದೀನಿ. ಫೋನ್ ಇಟ್ಕ. ಅರ್ಥ ಆಯ್ತೆ ಹೇಳಿದ್ದು? ನಾನು ತಿರ್ಗಾ ಪದೇ ಪದೇ ಹೇಳಕ್ಕೆ ಹೋಗಲ್ಲ, ಒಂದು ಸತಿ ಹೇಳ್ತೀನಿ ನೋಡಿ ಗಗನ. ಹಾಂ, ನಮ್ಮ ಜೀವನ ಚೆನ್ನಾಗಿರ್ಬೇಕಂದ್ರೆ ನಿನ್ನ ನಾನು ಹೇಳ್ದಂಗೆ ಕೇಳ್ಬೇಕು ಅಷ್ಟೇ. ಎಲ್ಲ ಡಿಲೀಟ್ ಮಾಡಿದ್ದಾಯಿತು. ಏನು ಯಾರನ್ನೂ ಮಾತಾಡಿಸ್ಕೂಡ್ದು. ಆ ದೀಪನಾಗಲಿ, ಆ ದೀಪರ ಮನೆ ಹತ್ರ ಹೋಗೋದಾಗಲಿ, ಆ ದೀಪ ಒಳ್ಳೋಳಲ್ಲ, ಅವಳ ಸವಾಸ ಬೇಡ. ಅವಳು ಹೆಂಗೆ ಅಂದರೆ ಅವಳ ಬುದ್ಧಿ ಸರಿ ಇಲ್ಲ, ಆ ದೀಪು ಬುದ್ಧಿ. ಅವಳು ಎಂಥವಳು ಅಲೇನೆ ರೀತಾಕನ ಮಗನ ಮದುವೆ ಆಗಿ ಅಲ್ಲಿ ಎಷ್ಟೆಲ್ಲ ಆಟ ಆಡ್ಕೊಂಡು ಮದುವೆಗಿನ ಮುಂಚೆ ಎಷ್ಟೆಲ್ಲ ಆಟ ಆಡಿದಾಳೆ. ಅವಳ ಬುದ್ಧಿ ಎಲ್ಲ ನನಗೆ ಗೊತ್ತೈತೆ, ಅವಳು ಎಂಥವಳು ಅಂತ ನಾನೆಲ್ಲ ತಿಳ್ಕೊಂಡಿದ್ದೀನಿ. ಅವಳನ್ನ ಮಾತಾಡಿಸ್ಕೂಡ್ದು. ನಿಮ್ಮ ಚಿಕ್ಕಮ್ಮನೂ ಒಳ್ಳೇದಲ್ಲ, ನಿನ್ನ ಬಲು ಅಯ್ಯ ಅನ್ಸೈತೆ. ಅದಕ್ಕೇ ಯಾರು ಬರ್ಕೂಡ್ದು ಹೋಗ್ಕೂಡ್ದು ಅಷ್ಟೇ ನೋಡಿ ಹೇಳಿರ್ತೀನಿ, ಒಳ್ಳೆ ಮಾತಲ್ಲಿ ಹೇಳ್ತೀನಿ. ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ.
ಹೆಂಗೆ ಸೆನಕ್ಕಾದ್ರೂ ಬಿಡಪ್ಪ, ಗಂಡ ಹೆಂಡತಿ ಹೆಂಗ ಸೆನಕ್ಕಿದ್ದೀರತ್ತ ಸೆನಕ್ಕಿದ್ರೆ ನೋಡ್ಬೋದು.
ನಾನು ಚೆನ್ನಾಗಿರ್ಬೇಕಂಬುದೇ ಇರೋದಜ್ಜಿ, ಆದರೆ ಏನು ಮಾಡ್ತೀಯ? ಏ ಇವಳೇ ಅವರಪ್ಪನ ಮಾತು ಕೇಳ್ತಿದ್ದು, ಇವಾಗ ಅವರಪ್ಪನ ಮಾತು ಕೇಳಬಾರ್ದು ಅಂತ ಗೊತ್ತಾಗೈತೆ. ಅದಕ್ಕೆ ಇವಾಗ ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಹ್ಞೂ, ಚೆನ್ನಾಗಿರ್ತಾಳೆ ಹೇಳು. ಯಾರನ್ನೊಬ್ರು ಸೋಲ್ಬೇಕು, ಸೋಲಿಲ್ಲ ಅಂದರೆ ಹೆಂಗಾಗುತ್ತೆ ಜೀವನ? ಯಾರನ್ನೊಬ್ರು ಸೋತ್ರೇನೇ ಜೀವನ ಆಗೋದು, ಇಲ್ಲಾಂದರೆ ಆಗಲ್ಲ. ಹೆಂಗ ಚೆನ್ನಾಗಿದ್ರೆ ಸಾಕು ಬಿಡಪ್ಪ ಅತ್ತ ಬಿಡು.
ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ಅಜ್ಜಿ ಐತೆ ಮಾತಾಡು ಅಜ್ಜಿ ಹತ್ರ.
ಚೆನ್ನಾಗಿದ್ಯಾ ನಮ್ಮ ಗಗನ? ಹ್ಞೂ ಅಜ್ಜಿ, ಹಿಂಗಿದ್ದೀನಿ, ನೀನು ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿದ್ದಮ್ಮ. ಹೆಂಗ ನೀವು ಚೆನ್ನಾಗಿದ್ರೆ ಸಾಕಣಮ್ಮ. ಗಂಡ ಹೆಂಡ್ತಿ ನಾನಂತೂ ನೊಂದ್ಕೊಂತಿದ್ದೆ. ರಾಹುಲಮ್ಮನ ಗಗನಮ್ಮ ಅಂತ ಚೆನ್ನಾಗಿದ್ರು ಅಂತೇಳಿ ನಾನಂತೂ ನೊಂದ್ಕೊಂತಿದ್ದೆ ಹೋಗತ್ತ. ಏನು ಮಾಡ್ತೀಯ ಅಜ್ಜಿ, ಹಣೆ ಬಾರ. ಯಾರನ್ನೊಬ್ರು ಸೋಲ್ಬೇಕು. ನಮ್ಮಪ್ಪ ಯೋಟ್ ಬೇಜಾರಾಗೈತ ಏನೋ. ಹೋಗು, ಇವ್ರು ನೋಡಿದ್ರೆ ಯಾರು ಹೋಗೋದಿಲ್ಲ ಬರೋಂಗಿಲ್ಲ ಅಂತ ಹೇಳ್ತಾರೆ. ಆತ ಫೋನು ಬಾನು ಅಂತ ಮಾತಾಡ್ತಿದ್ದ, ಫೋನ್ ಮಾಡ್ಕೊಡ್ದು ಅಂತೇಳಿ ಎಲ್ಲ ನಮ್ಮ ಅಪ್ಪ ನನ್ನ ತಮ್ಮಂದು ನಮ್ಮ ಅದೃಷ್ಟಂದು ಎಲ್ಲರ ನಂಬರನ್ನು ಡಿಲೀಟ್ ಮಾಡೈತೆ. ಯಾರಿಗೂ ಮಾಡ್ಕೊಡ್ದು, ದೀಪರ ಮನೆ ತಕ ಹೋಗ್ಕೊಡ್ದು, ಎಲ್ಲಿಗೂ ಹೋಗ್ಕೊಡ್ದು ಅಂತ. ಅದಕ್ಕೆ ಸ್ವಲ್ಪ ದಿನ ಅವ್ರ ದಾರಿಗೇನೆ ಬರೋಣ ಇಂಥವ್ರಂತ ನೋಡ್ಕೊಂಡ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರು ಹೇಳ್ದಂಗೆ ಕೇಳ್ಕೊಂಡೇ ಇರ್ಬೇಕಲ್ಲ ಜಿ. ಈಗ ಹೆಣ್ಮಕ್ಳು ನಾವು ಇವಾಗ ಸುಮ್ಮನೆ ಹೋಗಿ ತವ್ರ ಮನೆಯಾಗಂತೂ ಇರೋಕ್ಕಾಗಲ್ಲ ಬಿಡಮ್ಮತ್ತ. ಈಗ ಒಂದು ಎರಡು ದಿನ ಸುಮ್ಮನೆ ಇರ್ಬೇಕು. ಹ್ಞೂ ಸರಿ ಆಯ್ತಪ್ಪ ಅನ್ಬೇಕು. ಅವ್ನ ದಾರಿ ಗುಂಟೆನೇ ಹೋಗು, ಇನ್ನೇನು ಮಾಡೋಕ್ಕಾಗುತ್ತೆ? ಇಂಥವ್ರನ್ನ ನಾವು ಅವ್ರ ದಾರಿ ಗುಂಟೆಲೇ ಹೋಗ್ಬೇಕು. ಈಗ ನಾವು ಏಳೋ ಹೊಟ್ಟೆ ಹೇಳ್ತೀವಿ, ಕೇಳಲಿಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ? ನೀನು ಏಳೋ ಹೊಟ್ಟೆ ಹೇಳ್ದೆ ಕೇಳಲಿಲ್ಲ, ಅದಕ್ಕೆ ಬಿಡು. ಏನು ಈಗ ನಿಮ್ಮ ಅಪ್ಪ ಅವರೆಲ್ಲ ಅಲ್ಲಿ ಸೆನಕ್ಕಿರ್ತಾರೆ, ನೀನು ಇಲ್ಲಿ ಸೆನಕ್ಕಿದ್ಯಾ, ಏನು ಯಾರಿಗೇನೇನು ಕಮ್ಮಿ ಆಗಿಲ್ಲ, ಸುಮ್ಮನೆ ಚೆನ್ನಾಗಿ ಕಿತ್ಕೊಂಡು ಹೋಗ್ರಿ. ಆತ ತಲೆ ಕೆಡ್ಸ್ಕೊಬಾರ್ದು ಅಷ್ಟೇನಿ. ತಲೆ ಕೆಡ್ಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಡುತ್ತೆ, ಯಾರು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗೋದು ಕಲಿ ಅಷ್ಟೇ. ಹ್ಞೂ, ಅದೆಲ್ಲ ನಾ ಚೆನ್ನಾಗಾಗಂತ ಗಳಿಗೆ ಬಂದಾಗ ಅವನೇ ಒಂದು ಎರಡು ದಿನ ಸುಮ್ಮನಾದರೆ ಅವನೇ ಆಮೇಲೆ ಹೋಗಿ ಬಾ ಅಂತಾನೆ. ಯಾತಕನ ಬಾಡೆ ಯಾತಕನ ಬಂದೈತೆ ಅಂದರೆ ಆ ಥರ ಒಂದು ಅವನಿಗೇನೆ ಬರುತ್ತೆ ಮನಸ್ಸಿನಾಗೆ, ಅವರಾದ್ರೂ ಬರ್ತಾರೆ ಕರಿಯೋಕ್ಕೆ, ಅದೇನಾಗುತ್ತೆ ಅದು ಆಗುತ್ತೆ. ಅವನೇನೋ ಇವಾಗ ಸಿಟ್ಟಲ್ಲ, ಅದಕ್ಕೆ ಸಿಟ್ಟಿನಾಗ ಹಂಗೆ ಅಂತಾನೆ, ಆಮೇಲೆ ಅವನೇ ಎಲ್ಲ ಸೆನಕ್ಕಾಗ್ತಾನೆ.
ಏನು ಹ್ಞೂ ನಾನು ಹೇಳ್ದಂಗೆ ಕೇಳ್ಬೇಕಂತ ಅದಕ್ಕೆ ಆಯಪ್ಪ ಹೇಳ್ದಂಗೆ ಕೇಳ್ಕೊಂಡು ಇರೋಣಂತ. ಸುಮ್ಮನೆ ಯಾಕೆ ಓಟುನು ಈಗ ನಾವೇ ಯಾವ ಥರ ಒಂದು ಮಾತಾಡೋದು, ಆಯಪ್ಪನ ತಾಗೆ ಓಟು ಸವಾಸಲ್ಲ ಅಂತೇಳಿ ಅದಕ್ಕೇ ಸುಮ್ಮನೆ ಹ್ಞೂ ಅಯ್ಯಪ್ಪ ಹೇಳ್ದಂಗೆ ಕೇಳ್ಕೊಂಡು ಅಯ್ಯಪ್ಪನ ಮಾತು ಮೀರ್ದಂಗೆ ಇದ್ದೀನಿ. ಆಗ ಹಂಗೆ ಇಟ್ಕೊಂಡು ಹೋಗ್ಬೇಕು, ಹಂಗೆ ಇಟ್ಕೊಂಡು ಹೋದ್ರೆ ಯಾವುದಿರಲ್ಲ. ನಿಮ್ಮ ಅತ್ತೆ ಅಲ್ಲೇ ಇದ್ದಾಳೆ ನೋಡು, ಸುಮ್ಮನೆ ನೀವೇ ಗಂಡ ಹೆಂಡ್ತಿ ಇಬ್ಬರು ಅವರು ಬರಲ್ಲ ಅಂತಾರೆ, ಅಲ್ಲೇ ಶಾಂತಮ್ಮನ ನೋಡ್ಕೊಂಡು ಅಲ್ಲೇ ಇರ್ತೀವಿ ಅಂತಾರೆ. ಹ್ಞೂ ಅದಕ್ಕೇ ಅಲ್ಲೇ ಇರ್ಲೇಳು, ನೀವು ಗಂಡ ಹೆಂಡ್ತಿ ಸುಮ್ಮನೆ ನಿಮ್ಮದೇ ಮಾಡ್ಕೊಂಡು ಉಣ್ಕೊಂಡು ನಿಮ್ಮದೇ ಇರೋದು ನೋಡು. ಹ್ಞೂ ಈಗ ಏನಾಗ್ಬೇಕಾಯ್ತು ಸುಮ್ಮನೆ ಈಗ ಅವನ ದಾರಿ ಗುಂಟೆಲೇ ಹೋಗ್ಬೇಕು. ಇವಾಗ ಸುಮ್ಮನೆ ನಾವು ಹೇಳ್ದಂಗೆ ಕೇಳಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಏನೋ ಕೇಳೋರಾದರೆ ಹೇಳ್ಬೋದು, ಕೇಳಲಿಲ್ದವ್ರಿಗೆ ಎಷ್ಟು ಹೇಳೋಕ್ಕಾಗುತ್ತೆ ಹೇಳು? ಹೇಳೋಕ್ಕಾಗಲ್ಲ. ಅಷ್ಟಾಗ ಹಂಗೇನೆ ನಾನೇನೋ ಅಷ್ಟು ತೀರ್ಮಾನ ತಗೊಂಡು ಸುಮ್ಮನೆ ಅದೆಲ್ಲನ ಚೆನ್ನಾಗಾಗ ಅಂತ ಸಮಯ ಸಂದರ್ಭ ಬಂದಾಗ ಅದೇ ಆಗುತ್ತೆ, ಯಾಕೆ ಸುಮ್ಮನೆ ಯಾಕೆ ಮಾತಾಡೋದಲ್ಲ ಏನು ಮಾಡೋದಲ್ಲ ಅಂತ ಹೇಳೋದಕ್ಕೆ ಸುಮ್ಮನೆ ಇದ್ದೀನಿ. ಹ್ಞೂ ಅಯ್ಯಪ್ಪ ಹೇಳಿದ್ಕೆಲ್ಲ ಹ್ಞೂ ಅಂತ ಇದ್ದೀನಿ. ಹೆಂಗ ಚೆನ್ನಾಗಿದ್ರೆ ಸಾಕತ್ತಾಗ ಅಲ್ಲೂ ಒಂಥರ ಅವ್ರಿಗೂ ಒಂಥರ ನೋವು, ನೋಡಪ್ಪ ನನ್ನ ಮಗಳು ಬಂದಿಲ್ಲ ಇದ್ದಾಳೆ ಅಂತ ನಮ್ಮ ಅಪ್ಪನಿಗಾಗಲಿ ನನ್ನ ತಮ್ಮನಿಗಾಗಲಿ ಎಲ್ಲರಿಗೂ ಒಂದೊಂಥರ ನೋವು ಇದ್ದೇ ಇರುತ್ತೆ ನೋಡಿ, ಹಿಂಗಾಯ್ತಲ್ಲ ಅಂತೇಳಿ ಅವರು ತುಂಬ ಯೋಚನೆ ಮಾಡ್ತಿರ್ತಾರೆ. ಅದಕ್ಕಾಗಿ ಮತ್ತು ನೀ ಚೆನ್ನಾಗಿದ್ರೆ ಅವರು ಎಲ್ಲರೂ ಚೆನ್ನಾಗಿದ್ದಂಗೆ ಆಗುತ್ತೆ. ಒಟ್ಟಲ್ಲಿ ನೀ ಚೆನ್ನಾಗಿರ್ಬೇಕಮ್ಮ, ನೀ ಚೆನ್ನಾಗಿದ್ರೆ ಒಂಥರ ಅವ್ರಿಗೂ ಏನೋ ಒಂಥರ ಸಂತೋಷ ಖುಷಿ. ಸುಮ್ಕೆ ಅವ್ನು ಹೇಳ್ದಂಗೆ ಕೇಳು, ಅವ್ನು ಹೆಂಗೆ ಹೇಳ್ತಾನೆ ಹಂಗೆ. ಹ್ಞೂ ಬೇಡ ಅಂದ್ರೆ ಬೇಡ ಇಷ್ಟೇ ಸುಮ್ಮನಾಗ್ಬಿಡಿ, ಹಾಂ ತಾನಾಗಲಿ. ಹ್ಞೂ ಅವ್ನು ಏನು ಹೇಳ್ತಾನೆ ಹ್ಞೂ ಸರಿ ಆಯಿತು, ನಿನ್ನಿಷ್ಟ ನಿಂದ ನೀನು ಹೆಂಗೆ ಹೇಳ್ತೀಯ ಹಂಗೆ, ನಿನ್ನ ನೀನು ಹೆಂಗೆ ಇದು ಮಾಡ್ತೀಯ ಹಂಗೆ ಅಂತ ಅನ್ಬೇಕು. ಅಂಥವ್ರನ್ನೊಂದಿಟ್ಟು ಐಲು ಹತ್ತಿಸ್ಬೇಕಿಂತ ಓ ಐಲು ಪೈಲು ಇದ್ದಂಗೆ ಒಂದಿಟ್ಟು ಹ್ಞೂ ಹೆಂಗಿರುತ್ತೆ ಅಂತ ಹೇಳಕ್ಕೆ ಬರಲ್ಲ ಹಂಗೆ. ಹ್ಞೂ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹ್ಞೂ ಕಣಪ್ಪ ನಿನ್ನಂತೆ ಹ್ಞೂ ಅದೇ ಸರಿ ಅನ್ಬೇಕು, ಅದೇ ಸರಿ ಅಂತ ಅವನಾದ ಹ್ಞೂ ಅದೇ ಸರಿಯಪ್ಪ ಅಂತ ಅನ್ಬೇಕು ಅಷ್ಟೇ. ಈ ಥರ ಒಬ್ಬೊಬ್ಬರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮಪ್ಪ ನಮ್ಮಮ್ಮ ಎಲ್ಲ ನಂಬರನ್ನು ನಮ್ಮ ತಮ್ಮಂದು ಎಲ್ಲರಿಗೂ ಬ್ಲ್ಯಾಕ್ ಮಾಡಿ ಡಿಲೀಟ್ ಮಾಡಿದ್ದಾರೆ. ಯಾರೂ ಫೋನು ಮಾಡೋಂಗಿಲ್ಲ ಏನಿಲ್ಲ, ಹಂಗೆ ಮಾಡಿದ್ದಾರೆ. ಅದಕ್ಕೆ ನಂಬರೆಲ್ಲ ಡಿಲೀಟ್ ಮಾಡಿ ಯಾರಿಗೂ ಮಾಡಿಕೊಡ್ದು, ದೀಪರ ಮನೆ ತಕ್ಕ ಹೋಗ್ಕೊಡ್ದು ಅಂತ ಕಂಡೀಷನ್ ಹಾಕಿದ್ದಾರೆ ಎಲ್ಲನ ರಾಹುಲ್ ಅವರು. ಅದಕ್ಕೆ ಇನ್ನೇನು ಮಾಡೋಣ, ಅಯ್ಯಪ್ಪನ ದಾರಿ ಹೊಂಟೇನೇನೆ ಹೋಗ್ಬೇಕಲ್ಲ, ಈಗ ಗಂಡ ಹೆಂಗೆ ಹೇಳ್ತಾರೆ ಹಂಗೆ ಹೆಂಡ್ತಿ ಕೇಳಬೇಕಲ್ಲ. ಅದಕ್ಕಾಗಿ ನನ್ನ ಗಂಡ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಹೋಗ್ತಾಯಿದ್ದೀನಿ. ಈಗ ಏನು ಮಾಡೋಕ್ಕಾಗಲ್ಲ. ಇವಾಗ ನಾವೊಂದು ಕಡೆಗೆ ನಾವೊಂದು ಮಾತಾಡಿದ್ರೆ ಅವ್ರೊಂದು ಮಾತಾಡಿದ್ರೆ ಆಗಲ್ಲ. ಅದಕ್ಕೆ ಹ್ಞೂ ಸರಿಯಪ್ಪ ನಿನ್ನಂತೆಯೇ ಆಗಲಿ ಅಂತೇಳಿ ಅದಕ್ಕೆ ಇವಾಗ ಸರಿ ಆಯಿತು ಮಾತಾಡ್ಸಲ್ಲ ಅಂತೆಲ್ಲ ಒಪ್ಕೊಂಡು ಹಂಗೆ ಇದ್ದೀನಿ. ಈಗ ಏನಾಗುತ್ತೆ ಆಗಲಿ ನೋಡೋಣ, ಆಮೇಲೆ ಬೇಕಾದರೆ ಅದು ನೋಡೋಕ್ಕಾಗುತ್ತೆ ಅಂತೇಳಿ ಅದಕ್ಕೆ ಸುಮ್ಮನೆ ಇದ್ದೀನಿ. ಅದೇನಾಗುತ್ತೆ ಆಗಲಿ ನೋಡೋಣ, ಎಷ್ಟು ದಿವಸ ಇರುತ್ತೆ ಹಿಂಗೇನೆ ನೋಡೇ ಬಿಡ್ತೀನಿ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದ.